ತೋಟಗಾರಿಕೆ ಮೇಳವನ್ನು ಡಿಸೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ ನಡೆಸುತ್ತಿದೆ. ನನ್ನ ಎರಡು ಮೂರು ವರ್ಷಗಳ ವಿಸಿಟ್ನ ಅನುಭವದ ಮೇಲೆ, ಅಂದರೆ two thousand twenty three, twenty two, twenty one ನಾನು ತೋಟಗಾರಿಕೆ ಮೇಳ ಬಾಗಲಕೋಟೆಯಲ್ಲಿ ವಿಸಿಟ್ ಮಾಡಿದ್ದೆ. ಅದರ ಅನುಭವದ ಪ್ರಕಾರ ಹೇಳುವುದಾದರೆ, ಇಲ್ಲಿ ನೀವು ಹೊಸ ತಳಿಗಳ ಬಗ್ಗೆ ಅಥವಾ ಇನ್ನೇ ಯಾವುದೋ ಮಾಹಿತಿಗಳು ಬೇಕೆಂದರೆ ಅಥವಾ ಅಲ್ಲಿರುವ ಸೈಂಟಿಸ್ಟ್ಗಳನ್ನು ಮೀಟ್ ಮಾಡಬೇಕಂತ ಅಂದುಕೊಂಡರೆ ನಿಮಗೆ ಅಲ್ಲಿ ಒಂದು ಮಾಹಿತಿ ಸಿಗುತ್ತದೆ. ಸಾಕಷ್ಟು ಸೈಂಟಿಸ್ಟ್ಗಳು, ಪ್ರೊಫೆಸರ್ಗಳು ಹಾಗೂ ವಿವಿಧ ತಳಿಗಳ ಬಗ್ಗೆ ಮಾಹಿತಿಯು ಲಭ್ಯವಾಗುತ್ತದೆ. ಅದರಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ. ಆದರೆ ನೀವು ಯಾವುದೇ ಐಟಮ್ಗಳನ್ನು ಪರ್ಚೇಸ್ ಮಾಡಿಕೊಳ್ಳಬೇಕು, ಇನ್ಸ್ಟ್ರುಮೆಂಟ್ಗಳನ್ನು ಅಂತ ಅಂದುಕೊಂಡರೆ ಅಷ್ಟೊಂದು ಉಪಯೋಗ ಆಗುವುದಿಲ್ಲ. ಏಕೆಂದರೆ ನನ್ನ ಅನುಭವದಲ್ಲಿ, ಅಂದರೆ ನಾನು ಕಳೆದ ಎರಡು ಮೂರು ವರ್ಷದಲ್ಲಿ ನೋಡಿದ್ದು, ಅಲ್ಲಿ ಬಂದಿರುವ ಬೇರೆ ಬೇರೆ ಕಂಪನಿಗಳ ಸ್ಟಾಲ್ಗಳು ತುಂಬ ಕಡಿಮೆ ಇರುತ್ತವೆ. ಹೀಗಾಗಿ ನಿಮಗೆ ಯಾವುದೇ ಒಂದು ವಸ್ತು ವನ್ನು ಪರ್ಚೇಸ್ ಮಾಡಬೇಕೆಂದರೆ ಆಯ್ಕೆಗಳ ಕೊರತೆ ಉಂಟಾಗಿ ಬಿಡುತ್ತದೆ. ಆದ್ದರಿಂದ ನೀವು ವಿವಿಧ ವಿಷಯಗಳನ್ನು ಕಲಿಯಬೇಕು, ನೋಡಬೇಕು ಅಂತ ಅಂದುಕೊಂಡು ಹೋದರೆ ನಿಮಗೆ ಉತ್ತಮವಾದ ಮಾಹಿತಿ ಸಿಗಬಹುದು. ನೀವು ಯಾವುದೇ ಒಂದು ನೇಗಿಲೋ ಅಥವಾ ಟ್ಯಾಕ್ಟ್ರೋ ಅಥವಾ ಇನ್ಯಾವುದೋ ಹೊಸ ತಂತ್ರಜ್ಞಾನದ ಇನ್ಸ್ಟ್ರುಮೆಂಟ್ಗಳನ್ನು ನೋಡಬೇಕಂತ ಅಂತ ಅಂದುಕೊಂಡು ಹೋದರೆ ಅಷ್ಟೊಂದು ಲಾಭವಾಗಲಿಕ್ಕಿಲ್ಲ. ನಿಮಗೆ ಈ ಥರದ ಉದ್ದೇಶವಿದ್ದರೆ, ಅಂದರೆ ಮಷಿನ್ಗಳು, ಇನ್ಸ್ಟ್ರುಮೆಂಟ್ಗಳನ್ನು ನೋಡಬೇಕು, ಪರ್ಚೇಸ್ ಮಾಡಬೇಕು ಎಂದು ಉದ್ದೇಶವಿದ್ದರೆ ನೀವು ಧಾರವಾಡ ಕೃಷಿ ಮೇಳ ಅಥವಾ ಬೆಂಗಳೂರಿನ ತೋಟಗಾರಿಕೆ ಅಥವಾ ಕೃಷಿ ಮೇಳಗಳಿಗೆ ಭೇಟಿ ಕೊಡೋದು ಉತ್ತಮ. ಏಕೆಂದರೆ ನಾನು ಧಾರವಾಡ ಮತ್ತು ಬೆಂಗಳೂರು ಕೃಷಿ ಮೇಳಕ್ಕೂ ಭೇಟಿ ಕೊಟ್ಟಿರುವೆ. ಅಲ್ಲಿರುವ ಸ್ಟಾಲ್ಗಳ ಸಂಖ್ಯೆ ಅಗಾಧವಾಗಿರುತ್ತದೆ ಮತ್ತು ತುಂಬ ಕಂಪನಿಗಳು ಬಂದಿರುತ್ತವೆ. ನಿಮಗೆ ಸಾಕಷ್ಟು ವಿಷಯಗಳು, ಇನ್ಸ್ಟ್ರುಮೆಂಟ್ಗಳು, ಮಷಿನ್ಗಳು ಸಿಗುತ್ತವೆ. ಆದರೆ ಬಾಗಲಕೋಟೆ ಮತ್ತು ಬಿಜಾಪುರಲ್ಲಿ ನಡೆಯುವ ಕೃಷಿ ಮೇಳದಲ್ಲಿ ಕೆಲವೇ ಸ್ಟಾಲ್ಗಳು, ಬೆರಳೆಣಿಕೆಯಲ್ಲಿ ಸಿಗುವಷ್ಟು ಸ್ಟಾಲ್ಗಳು ಬಂದಿರುತ್ತವೆ. ಅಷ್ಟೊಂದು ಮಹತ್ವ ಆಗುವುದಿಲ್ಲ. ಆತ್ ಆದರೆ ಮಾಹಿತಿ ವಿನಿಮಯ ಮಾಡಿಕೊಳ್ಳಲು ಉತ್ತಮ ವೇದಿಕೆಯಾಗಿರುತ್ತದೆ.